ನುಡಿದಂತೆ ನಡೆದ ಆ, ನಮ್ಮ ಹೊರತೂರು ಸಂತೋಷ್ ಅಣ್ಣ ಅವರು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ, ಅಂದರೆ ಹೋದ ವರ್ಷ ಮಾರ್ಚಲ್ಲೇ ಅವರು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಅಲ್ಲಿರ್ತಕ್ಕಂಥ ಶ್ರೀ ಧರ್ಮಶನೇಶ್ವರ ಸ್ವಾಮಿಯವರಿಗೆ ಒಂದು ಹರಕೆನ ಇಟ್ಟಿದ್ರು. ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿಗೆ ಒಂದು ಬಸಪ್ಪನ ಬಿಡ್ತೀನಿ ಅಂತ. ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಅವ್ರು ಬಿಗ್ ಬಾಸಿಂದ ಬಂದ ನಂತರ ಕೂಡ ಅದೇ ಮಾತಿನ ಪ್ರಕಾರವಾಗಿ ಇವತ್ತು ಆ, ಆ, ಒಂದು ಗೋಮಾತೆಯನ್ನು, ಅಂದರೆ ಬಸಪ್ಪನನ್ನು ನಮಗೆ ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಸುಖ ಶಾಂತಿ ಕೊಡಲಿ. ಇವತ್ತೇನು ಅವರು ಒಂದು ಬಸಪ್ಪನನ್ನು ನಮಗೆ ಕೊಟ್ಟಿದ್ದಾರೆ, ಇದೊಂದು ಲೋಕ ಕಲ್ಯಾಣಕ್ಕಾಗಿ. ಅನಾಥರು, ನಿರ್ಗತಿಕರು, ಅಸಹಾಯಕರು, ರಸ್ತೆಯಲ್ಲಿ ಒಂದೊತ್ತು ಊಟ ಇಲ್ಲದೆ ನರಳ್ತಾ ಇರ್ತಕ್ಕಂಥ ಎಷ್ಟೋ ಅನಾಥ ಜನರನ್ನ ಸಾಕ್ತಾ ಇರ್ತಕ್ಕಂಥ ನಮ್ಮಂಥ ಆಶ್ರಮಗಳಿಗೆ ಇಷ್ಟೊಂದು ಒಲವಿರೋದು ತುಂಬ ಖುಷಿಯಾಗತ್ತೆ. ಜೊತೆಗೆ ಇನ್ನು ಮುಂದಿನ ದಿನಗಳಲ್ಲಿ ಲೋಕ ಕಲ್ಯಾಣದ ಕೆಲಸಗಳು ಬಸಪ್ಪನಿಂದ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ. ಜೊತೆಗೆ ಇದಕ್ಕೆ ಆ, ಜನರಿಗೋಸ್ಕರ, ಜನರಿಗಾಗಿ ಇವತ್ತೇನು ಬಸಪ್ಪನನ್ನು ಕೊ- ಕೊ- ಉಡುಗೊರೆಯಾಗಿ ನಮಗೆ ಕೊಟ್ಟಿದ್ದಾರೆ, ಜನಸ್ನೇಹಿ ಬಸಪ್ಪ ಅಂತಲೇ ಒಂದು ನಾಮಕರಣ ಕೂಡ ನಾವು ಇವತ್ತು ಮಾಡ್ತಾ ಇದ್ದೀವಿ. ಆ ಹೆಸರಿನಿಂದನೇ ಇಡೀ ಕರ್ನಾಟಕದಲ್ಲಿ ಒಂದು ಒಳ್ಳೆಯ ಸಮಾಜ ಸೇವೆಯನ್ನು ಮಾಡಲಿಕ್ಕಾಗಿ ಬಸಪ್ಪನನ್ನು ನಾವು ನೇಮಕ ಮಾಡ್ತಾ ಇದ್ದೀವಿ. ಇಲ್ಲಿ ಯಾ ನಮ್ಮ ಆಶ್ರಮದಲ್ಲಾಗಿರ್ಬೋದು, ಫೌಂಡರ್ ಅಂತ ಆಗಲಿ, ಸಂಸ್ಥಾಪಕ ಅಂತ ಆಗಲಿ ಯಾರೂ ಇಲ್ಲ. ಇನ್ನು ಮುಂದಕ್ಕೆ ಬಸಪ್ಪ ಅವರೇ ಎಲ್ಲವನ್ನ ಮುಂದೆ ನಡೆಸ್ಕೊತಾ ಹೋಗ್ತಾರೆ. ಇದಕ್ಕೆ ವರ್ತೂರು ಸಂತೋಷ್ ಅಣ್ಣ ಅವರು, ನಮ್ಮ ಅಣ್ಣವರ ಆಶೀರ್ವಾದ ಸಿಕ್ಕಿದ್ದು ಭಾಳ, ಗೌಡಗೆರೆ ಸ್ವಾಮೀಜಿಯವರ ಆಶೀರ್ವಾದ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು ನಮಗೆ. ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಮಹೇಶ್ ಅಣ್ಣವರು, ಇಡೀ ಕರ್ನಾಟಕದ ಎಲ್ಲ ನನ್ನ ಅಣ್ಣಂದ್ರಿಗೂ ಕೂಡ, ನನ್ನನ್ನು ಇಷ್ಟಪಡೋರು, ಪ್ರೀತಿಸೋರು, ಆಶೀರ್ವಾದ ಮಾಡೋ ಪ್ರತಿಯೊಬ್ಬರಿಗೂ ಕೂಡ ನಾನು ಕೋಟಿ ಕೋಟಿ ನಮಸ್ಕಾರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಸಂತೋಷ್ ಅಣ್ಣವ್ರಿಗೆ ನಾನು ಆ, ಮನಸ್ಸಿನಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ, ನಮ್ಮ ಒಂದು ಆಶ್ರಮಕ್ಕೆ ಈ ಥರದೊಂದು ಉಡುಗೊರೆ ಕೊಡ್ತಾ ಇದ್ದೀರಾ, ಬಟ್ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನು ಅನ್ಸುತ್ತೆ? ಯಾಕೆ ಕೊಡ್ಬೇಕು ಅನ್ನಿಸ್ತು ತಮಗೆ?
ಇಲ್ಲ, ನಿಮ್ಮ ಆಶ್ರಮಕ್ಕೆ ನಾನು ಬಂದಾಗ ಅಲ್ಲಿ ದನಗಳನ್ನ ಎಲ್ಲ ನೋಡಿದೆ. ನೋಡಿದಾಗ ಏನಂತಂದರೆ, ಎಲ್ಲೋ ಸಮಾಜಮುಖಿ ಕೆಲಸ ಮಾಡೋ ಇದರಲ್ಲಿ ಅವತ್ತು ಭಾರಿ ಮೆರವಣಿಗೆ ಮಾಡ್ತಿದ್ರು ಊರಲ್ಲಿ. ದೇವ್ರುಗಳನ್ನೆಲ್ಲ ಕರೆಸಿ, ನಮ್ಮ ಓರಿಗಳನ್ನ ಕರೆಸಿ, ಎಲ್ಲೋ ಒಂದು ಒಳ್ಳೆಯ ಕಾರ್ಯ ನಡೀತೈತೆ ಅಂತಂದು ಅವಾಗ ನಮ್ಮ ಕೈ ಜೋಡಿಸಿ, ಏನಣ್ಣ, ನಾಲ್ಕಾರು ಜನಕ್ಕೆ ಒಳ್ಳೇದಾಗಲಿ ಅಂತಂದ್ರೆ ನಮ್ಮ ಇದನ್ನು ಇರಲಿ ಅಂತ ಇವತ್ತು ಬಸಪ್ಪನ ಇವ್ರ ಕ್ಷೇತ್ರಕ್ಕೆ ಒಂದು ಕ್ಷೇತ್ರ ಪಾಲಕನಾಗಿ, ಏನಣ್ಣ, ಎಲ್ಲರೂ ಎಷ್ಟೇ ನಿಮ್ಮ ವೈಮನಸ್ಸಲ್ಲಿರಲಿ, ಇನ್ನೊಂದಿರಲಿ, ಬಸಪ್ಪನ ಅಂತ ಬಂದಾಗ ಎಲ್ಲರೂ ತಲೆ ಬಾಗಲೇಬೇಕು. ಅದಕ್ಕೆ ಆಯಪ್ಪನೇನ ಎಲ್ಲ ಮುಂದಿಂದು ನಡೆ ಒಳ್ಳೆಯ ರೀತಿನಲ್ಲಿ ಮಾಡಲಿ ಅಂತ, ಯಾವುದೇ ಉದ್ದೇಶಪೂರ್ವಕವಾಗಲಿ, ಗೊತ್ತೋ ಗೊತ್ತಿಲ್ದಿರೋ ಯಾರಿಗೂ ಅನ್ಯಾಯ ಆಗದೆ ಇರೋ ರೀತಿನೆಲ್ಲ ಆಯಪ್ಪನ ಕಾಪಾಡಲಿ. ಜೈ ಹಳ್ಳಿಕಾರ್.
ಜೈ ಹಳ್ಳಿಕಾರ್. ಇದೇ.